ಶ್ರೀ ಮುಕ್ತಿಮಂದಿರ ಧರ್ಮಕ್ಷೇತ್ರದ ಪಂಚಾಚಾರ್ಯ ಸಮಾವೇಶ ಸಭೆ ನಡೆಯಿತು. ಲಕ್ಷ್ಮೇಶ್ವರ ಸಮೀಪದಲ್ಲಿ ಬರುವ ಭೂಕೈಲಾಸ ಮುಕ್ತಿಮಂದಿರ ಧರ್ಮ ಕ್ಷೇತ್ರದಲ್ಲಿ ಪಂಚಪೀಠಾಧೀಶ್ವರರ ನೇತೃತ್ವದಲ್ಲಿ ವೀರಶೈವ ಲಿಂಗಾಯತ ಸಮಾಜ ಒಗ್ಗೂಡಿಸಲು ಪಂಚಾಚಾರ್ಯ ಸಮಾವೇಶ ನಡೆಯಿತು. ಪಂಚಾಚಾರ್ಯರ ಸಮಾವೇಶ ಸಭೆಯನ್ನ ಉದ್ದೇಶಿಸಿ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯ ಘಟಕದ ಅಧ್ಯಕ್ಷ ಶಂಕರ್ ಬಿದ್ರಿ, ಗಣಿ ಮತ್ತು ಭೂವಿಜ್ಞಾನ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ರಾಜಣ್ಣ ಅವರು ಸಲಹೆ ನೀಡಿದರು ಹಾಗೂ ಎಲ್ಲಾ ಪೀಠಾಧೀಶರ ಸಮ್ಮುಖದಲ್ಲಿ ದಾವಣಗೆರೆಯಲ್ಲಿ ಸಮಾವೇಶ ನಡೆಸಲು ನಿರ್ಧರಿಸಲಾಯಿತು. ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಾಶಿ ಪೀಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು, ಮುಕ್ತಿಮಂದಿರ ಧರ್ಮ ಕ್ಷೇತ್ರದ ಪಟ್ಟಾಧ್ಯಕ್ಷರಾದ ಶ್ರೀ ವೇಮಲ ರೇಣುಕಾ ವೀರ ಮುಕ್ತಿಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿದರು. ಈ ಸಮಯದಲ್ಲಿ ಉಜ್ಜಯಿನಿ ಪೀಠದ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಶ್ರೀಶೈಲ ಪೀಠದ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಸ್ವಾಮೀಜಿ, ಕಾಶಿ ಪೀಠದ ಹಿರಿಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಹಿರಿಯ ಮಲ್ಲಿಕಾರ್ಜುನ ವಿಶ್ವರಾಧ್ಯ ಸ್ವಾಮೀಜಿ ಸೇರಿದಂತೆ ಇನ್ನು ಹಲವಾರು ಪೂಜ್ಯರು ಹಾಗೂ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಘಟಕದ ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು. ವೀರಣ್ಣ ಹಡಪದ್ ನ್ಯೂಸ್, ಲಕ್ಷ್ಮೇಶ್ವರ.
ಇದೆ ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಯಾವ್ಯಾವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರೋ ಅಂತ ಎಲ್ಲ ಸಂದರ್ಭಗಳಲ್ಲಿ ವೀರಶೈವ ಧರ್ಮಕ್ಕೆ ಆಪತ್ತು ಯಾವಾಗಲೂ ಕೂಡ ತಂದಿದ್ದು ತಾವೆಲ್ಲ ನೋಡ್ತಾ ಇದ್ದೀರಿ. ಹಿಂದೆ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ವೀರಶೈವ ಧರ್ಮದಿಂದ ಲಿಂಗಾಯತ ಬೇರ್ಪಡಿಸುವಂತ ಪ್ರಯತ್ನ ಮಾಡಿದರು. ಆದರೆ ಆ ಸಂದರ್ಭದಲ್ಲಿ ಪಂಚಪೀಠದ ಪರಮಾಚಾರ್ಯರು, ವಿರಕ್ತ ಮೂರ್ತಿಗಳು ಸೇರಿ ಒಮ್ಮತದ ಧ್ವನಿಯನ್ನ ಹುಟ್ಟು ಹಾಕಿ ಅದು ಕೆಲಸ ಆಗಲಾರದಂತೆ ತಡೆ ಹಿಡಿ. ಅದು ತಮಗೆಲ್ಲ ಗೊತ್ತಿದೆ. ಯಾರು ಧರ್ಮಕ್ಕೆ ಸಂಸ್ಕೃತಿಗೆ ದ್ರೋಹ ಮಾಡಿದ್ರಲ್ಲ ಅವರ ಪರಿಸ್ಥಿತಿ ಏನೇನಾಯಿತು, ಯಾರ್ಯಾರು ಕಣ್ಮರೆಯಾಗಿ ಹೋದರು, ಯಾರ್ಯಾರು ನೋವು ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ನಾವು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಈಗ ಮತ್ತೆ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಮತ್ತೆ ಈ ಜಾತಿ ಜನಾಂಗದ ಮೇಲೆ ಅಷ್ಟೇ ಅಲ್ಲ, ಒಕ್ಕಲಿಗರ ಜಾತಿ, ಬ್ರಾಹ್ಮಣ ಜಾತಿಯವರ ಬಗ್ಗೆನೂ ಕೂಡ ಇರಬೇಕಾದಂಥ ಅಭಿಮಾನ, ಗೌರವ ಕಡಿಮೆ ಇರುವುದನ್ನು ಅವರ ಮಾತುಗಳಿಂದ ನಾವು ನೋಡ್ತೇವೆ. ಹಾಗಾಗಬಾರದು.
ಉಳಿದಿರ್ತಕ್ಕಂಥ ಮೂರು ಜನ ಜಗದ್ಗುರು ವಾಗೀಶ್ ಪಂಡಿತರಾಜರು, ಉಜ್ಜಯಿನಿಯ ಸಿದ್ದೇಶ್ವರ ಶಿವಾಚಾರ್ಯರು, ಕಾಶಿಯ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಗಂಗಾಧರ ಜಗದ್ಗುರುಗಳಿಗೆ ಆ ಒಂದು ಯಾವ ಕೆಲಸವನ್ನ ನೆರವೇರಿಸಿದ್ರು. ಅವತ್ತು ಗಂಗಾಧರ ಜಗದ್ಗುರು ಬಂದಿರತಕ್ಕಂಥ ಕಷ್ಟವನ್ನ ದೂರ ಮಾಡುವುದಕ್ಕೋಸ್ಕರವಾಗಿ ಮುಕ್ತಿ ಮಂದಿರದೊಳಗೆ 41 ನಿಮಿಷಗಳ ಪರ್ಯಂತರವಾಗಿ ಬಿಲ್ವಪತ್ರಿಯ ಮರದ ಕೆಳಗೆ ತಲೆಯ ಮೇಲೆ ಕಲ್ಲನ್ನು ಹೊತ್ತು ಅನುಷ್ಠಾನವನ್ನು ಮಾಡಿದರು. ಯಾರು ಮಾಡ್ತಾರೆ ಇವತ್ತಿನ ಕಾಲಕ್ಕೆ? ಇದನ್ನೆಲ್ಲ ನಾವು ವಿಚಾರವನ್ನು ಮಾಡೋದಲ್ಲ, ಪ್ರಶ್ನೆ ಮಾಡ್ಕೋಬೇಕು ನಮ್ಮೊಳಗೆ ನಾವು. ಸಮಾಜಕ್ಕೋಸ್ಕರವಾಗಿ, ಧರ್ಮಕ್ಕೋಸ್ಕರವಾಗಿ, ಧರ್ಮಕ್ಕಾಗಿ ಏಳನಿ, ಧರ್ಮಕ್ಕಾಗಿ ಆಳನಿ, ಧರ್ಮಕ್ಕಾಗಿ ಬಾಳನಿ, ಧರ್ಮಕ್ಕಾಗಿ ತಾಳನಿ, ಇಂತಹ ಧರ್ಮ ಸಂದೇಶವನ್ನು ಕೊಟ್ಟಿರ್ತಕ್ಕಂತಹ ಮಹಾಪುಣ್ಯಾತ್ಮನ ಈ ಕರ್ಮಭೂಮಿಯಲ್ಲಿ ಇವತ್ತಿನ ದಿವಸ ಇಂತಹ ಒಂದು ಸನ್ನಿವೇಶದಲ್ಲಿ, ಇಂತಹ ಸಮಯದಲ್ಲಿ ಇಷ್ಟು ಜನ ಪೂಜ್ಯರು ಇಲ್ಲಿ ಆಗಮಿಸಿದ್ದಾರೆ ಅಂತಂದ್ರೆ ಅದು ಗಂಗಾಧರ ಜಗದ್ಗುರುಗಳ ಒಂದು ತಪಸ್ಸಿನ ಶಕ್ತಿಯ ವಿನಃ ಬೇರೆ ಏನೂ ಅಲ್ಲ. ಈಗಾಗಲೇ ಮಾತನಾಡಿರ್ತಕ್ಕಂಥ ಎಲ್ಲರೂ ಕೂಡ ಇದಕ್ಕೆ ಒಳ್ಳೆಯದಾಗಬೇಕು, ಜನಗಣತಿಯ ಬಗ್ಗೆ ಎಲ್ಲವೂ ಕೂಡ ನಡೆದುಕೊಂಡು ಬರಬೇಕೆಂಬತಕ್ಕಂಥದ್ದನ್ನ ಹೇಳಿದ್ದಾರೆ. ಮುಂದೆ ಮಹಾಗುರುಗಳ ಆಶೀರ್ವಚನ ಆಗಬೇಕಾಗಿದೆ. ಅದಕ್ಕೋಸ್ಕರವಾಗಿ ಹೇಳುತ್ತಾ ಹೋದರೆ ಬಹಳಷ್ಟಿದೆ, ನಾನು ಕೂಡ ಮಾತನಾಡುವುದಿಲ್ಲ. ಈ ನಾಲ್ಕು ಪದನುಡಿಗಳನ್ನ ಪೀಠಾಚಾರ್ಯರ ಪಾದಕ್ಕೆ ಸಮರ್ಪಣೆಯನ್ನು ಮಾಡಿ ಮುಂದೆ ನಡೆಯತಕ್ಕಂಥ ಎಲ್ಲವೂ ಕೂಡ ದೂರವಾಗಿ ನಮ್ಮ ಮಲ್ಲಿಕಾರ್ಜುನವರು.
ಸಂವಿಧಾನದೊಳಗೆ ವೀರಶೈವ ಲಿಂಗಾಯತರನ್ನ ಹಿಂದೂಗಳಲ್ಲಿ ಪರಿಗಣಿಸಿದ್ದಾರೆ. ಅದಕ್ಕಾಗಿ ಹಿಂದೂಗಳನ್ನು ಬಿಟ್ಟು ನಾವು ಜಾತಿಯ ಮೀಸಲಾತಿ ಪಡ್ಕೊಳ್ಳಿಕ್ಕೆ ಹೋದ್ರೆ ಸರಿಯಾಗಿ ಆಗೋದಿಲ್ಲ ಅನ್ನುವಂಥದ್ದನ್ನೆಲ್ಲ ಸ್ಪಷ್ಟವಾಗಿ ಇಟ್ಟುಕೊಂಡು ಮುಂದೆ ಜನಗಣತಿ ಕಾಲದಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೊಂದು ಸೂಚನೆ ಕೊಡಬೇಕೇನು ಅಂತಂದ್ರೆ, ಒಂದು ಧರ್ಮದ ಕಾಲಂ ಇರಲಿ, ಅದರ ನಂತರ ಒಂದು ಸಂಪ್ರದಾಯ ಸೆಕ್ಟ್ ಅನ್ನುವಂಥದ್ದು ಕೂಡ ಇರಬೇಕು. ಆಮೇಲೆ ಜಾತಿ ಉಪಜಾತಿ ಮಾಡಿದ್ದಾದ್ರೆ ನಾವೆಲ್ಲರೂ ಮುಖ್ಯವಾಗಿ ಧರ್ಮ ಅಂದ್ರೆ ಹಿಂದೂ ಬರೀತೀವಿ. ಹಿಂದೂದಲ್ಲಿ ಯಾರಪ್ಪ ಅಂದ್ರೆ ವೀರಶೈವ ಲಿಂಗಾಯತರ ಅಂತ ಬರೀಬೇಕು. ಆಮೇಲೆ ನಿಮ್ಮ ನಿಮ್ಮ ಉದ್ಯೋಗಕ್ಕೆ ತಕ್ಕಂತ ಜಾತಿಯನ್ನು ಬರ್ಲಿಕ್ಕೆ ಯಾರ ಅಭ್ಯಂತರ ಇಲ್ಲ ಅನ್ನುವಂಥ ಮಾತನ್ನು ಶಂಕರ ಪೂಜೆ ಹೇಳಿದ್ದಾರೆ. ಈಗ ಮೀಸಲಾತಿ ಸಿಗೋದು ಜಾತಿಯಿಂದಲೇ, ಅದು ಕೂಡ ನಿಮ್ಮ ಕಸಬು ಉದ್ಯೋಗದ ಮೂಲಕ ಬಂದಿರೋದ್ರಿಂದ ಅದಕ್ಕೆ ಯಾರ್ಯಾರಿಗೆ ಯಾವ್ಯಾವ ಜಾತಿಗಳನ್ನ ಸರ್ಕಾರ ಪರಿಗಣಿಸಿದೆ, ಆ ಜಾತಿಯಲ್ಲಿ ಎಲ್ಲಿ ಕೂಡಿತ ನೋಡ್ಕೊಂಡು ತುಂಬಲಿಕ್ಕೆ ಯಾವ ಅಭ್ಯಂತರ ಕೂಡ ಇಲ್ಲ. ಆ ದೃಷ್ಟಿಯೊಳಗೆ ಮಹಾಸಭೆ ಹಾಗೂ ಪಂಚಪೀಠಗಳು ಅಷ್ಟೇ ಅಲ್ಲ, ನಮ್ಮ ವೀರಶೈವ ಲಿಂಗಾಯತ ಸಮಾಜ ಎಲ್ಲಾ ಮಠಾಧಿಪತಿಗಳು ಕೂಡ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿ ಹಿಂದೂ ಧರ್ಮದ ಕಾಲಮಿನ ಮುಂದೆ ಇನ್ನೊಂದು ಕಾಲಂ ಮಾಡಿ ಅದು ಒಂದು ಪರಂಪರೆ ಸಂಪ್ರದಾಯ ಸೆಟ್ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅವಾಗ ನಾವು ಹಿಂದೂಗಳಾಗಿರ್ತೀವಿ, ವೀರಶೈವ ಲಿಂಗಾಯತರಾಗಿರ್ತಿದ್ದೇವೆ. ಕೊನೆಗೆ ನಮ್ಮ ನಮ್ಮ ಜಾತಿಯನ್ನು ಬರೆಸಿ ಮೀಸಲಾತಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭ ತಿಳಿಪಡಿಸ್ತಾ.
ಈಗ
ತಾಕತ್ತಿದ್ರೆ ಹೊರಗೆ ಬಾರಲೆ. ಪಾಪಿ ಪಾಕಿಸ್ತಾನ್, ಭಿಕಾರ್ ಚೋಟ್ ಪಾಕಿಸ್ತಾನ್, ಅವರಿಗೆ ಬೆಂಬಲ ಕೊಡುವಂತ ನಮ್ಮ ದೇಶದಲ್ಲಿರುವಂತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಮುಸ್ಲಿಮರು ಎಲ್ಲಿದ್ದಾರೆ? ಇಲ್ಲಿ ಅನ್ನ ತಿಂದು ಇಲ್ಲಿ ಎಲ್ಲ ಫೆಸಿಲಿಟೀಸ್ ತಗೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ನಮಕ್ ಹರಾಮಿ ಮುಸ್ಲಿಮರು ಕೂಡ ಈ ದೇಶದಲ್ಲಿ ಇದ್ದಾರೆ. ಸೊ ಈಗ ಹೊರಗೆ ಬನ್ನಿ, ಈಗ ಹೇಳಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ. ಕುಂಡ್ಯಾಗ ಬಾಂಬ್ ಇಡ್ತೇವೆ ಈಗ. ಈಗ ನಮ್ಮ ಸೈನಿಕರ ತಾಕತ್ ಏನಿದೆ ಅಂತ ಅನ್ನುವಂಥದ್ದು ನಾವು ತೋರಿಸಿದೇವೆ ಈಗ. ಇದು ಶುಭಾರಂಭ, ಇದು ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೈ. ಇನ್ನು ಮೋದಿಯವರ ಸರ್ಕಾರ, ಮೋದಿಯವರ ನೇತೃತ್ವದಲ್ಲಿ ಸೈನಿಕರು ಒಬ್ಬೊಬ್ಬ ಹಿಂದೂ ರಕ್ತದ ಹರಿಸಿದಂತ ಪಾಪಿಗಳಿಗೆ.